ನಮಸ್ತೆ, ನಾನು ಸುಮ ಮಾತಾಡ್ತಾ ಇರೋದು. ಏನಪ್ಪ ವಿಡಿಯೋ ಅಂದರೆ, ಗೌರ್ಮೆಂಟಲ್ಲಿ ದುಡ್ಡು ಖಾಲಿಯಾಗಿದೆ, ಖಜಾನೆಯಲ್ಲಿ ದುಡ್ಡು ಖಾಲಿಯಾಗಿದೆ. ಚಾಲಕರೇ, ನೀವು ಖಜಾನ್ಸಿ ತುಂಬಬೇಕು ಇವಾಗ. ಯಾಕೆ ಅಂದರೆ ಅವ್ರ ದುಡ್ಡು ಬೇಕಲ್ಲ ಇವಾಗ. ಹಾಗಾಗಿ ನುಣ್ಣಗೆ ಬೋಳಿಸ್ತಾರೆ ಇವಾಗ ಚಾಲಕರ ಮೇಲೆ ಅವರು. ನಾವು ಬೋಳ್ಸ್ಕೊಳಕ್ಕೆ ರೆಡಿಯಾಗಿದ್ದೀವಿ ಅಷ್ಟೇ. ಒಳ್ಳೊಳ್ಳೆ ಗಿಮಿಕ್ಸ್ನ ಬಿಡ್ತೀರಾ. ಇವತ್ತು ಏನು ಅರ್ಧ ದರ ಅಂದರೆ ಫೈನ್ಗಳನ್ನ ಗಾಡಿ ಮೇಲೆ ಹಾಕಿಸ್ಕೊಂಡಿರೋರಿಗೆ 2000 ರೂಪಾಯಿ ಹಾಕಿರೋರಿಗೆ 1000 ರೂಪಾಯಿ, 500 ರೂಪಾಯಿ ಇರೋರಿಗೆ 250 ರೂಪಾಯಿ, ಅರ್ಧ ಮಾತ್ರನೇ ದುಡ್ಡು ಕಟ್ಟಬೇಕು ಅಂತ ಹೇಳ್ತಾ ಇದ್ದೀರಾ. ನಿಮ್ಮ ಖಜಾನೆ ತುಂಬೋಕ್ಕೋಸ್ಕರ ನಮ್ಮನ್ನು ಅವಾಗವಾಗ ರೋಡ್ಗೆ ಎಳ್ದು ಬಿಡ್ತೀರಾ. ನೀವೇನ್ರಿ ನಮಗೆ ಭಿಕ್ಷೆ ಹಾಕೋದು? ಅರ್ಧ ದುಡ್ಡು ಕಟ್ಟಿ ಅರ್ಧ ದುಡ್ಡು ಕಟ್ಟಬೇಡಿ. ನಾವೇ ನಿಮಗೆ ಭಿಕ್ಷೆ ಹಾಕ್ತೀವಿ. ನಮಗೇನು ಮೀಟ್ರು ದರ ಇದೆಯೋ, ಕಾರ್ಗಾಗಲಿ ಆಟೋಗಾಗಲಿ ಏನು ಮೀಟ್ರು ದರ ಇದೆಯೋ ಅದನ್ನು ಕೊಡಿಸ್ಕೊಡಿ ಸಾಕು ನಮಗೆ. ನೀವು ಹಾಕುವಂಥ ಫೈನು ಪೂರ್ತಿಯಾಗಿ ನಮ್ಮ ಚಾಲಕರು ಕಟ್ತಾರೆ. ನೀವೇ ನಮ್ಗೆ ಆಫರ್ ಕೊಡಬೇಡಿ, ನಾವೇ ನಿಮ್ಗೆ ಆಫರ್ ಕೊಡ್ತೀವಿ, ಆಯಿತಾ? ನೀವು ಕೊಡೋ ಆಫರ್ಗಳೆಲ್ಲ ಹೇಳ್ತಾ ಇದ್ದೀನಿ. ನಿಮ್ಮ ಖಜಾನೆ, ಗೌರ್ಮೆಂಟಲ್ಲಿ ಖಜಾನೆ ಖಾಲಿ ಆಗಿದ ತಕ್ಷಣ ಈ ಡ್ರೈವರ್ಗಳೇ ಬೇಕಾ ನಿಮಗೆ ಖಜಾನೆ ತುಂಬ್ಸೋಕ್ಕೆ? ದಯವಿಟ್ಟು ನೀವು ಮಾಡಬೇಕಾಗಿರೋದು ಇಷ್ಟೇ, ನಮಗೂ ಬೇಕಾಗಿರೋದು ಮೀಟ್ರು ದರನ ಈಸ್ಕೊಡಿ. ಕಾರ್ಗೂ ಅಷ್ಟೇ, ಕಾರ್ಗೂ ಕೊಟ್ಟಿಲ್ಲ, ಆಟೋಗೂ ಕೊಟ್ಟಿಲ್ಲ. ಇವೆರಡಿಗೂ ಮೀಟ್ರು ದರ ಏನಿದೆಯೋ ಅದನ್ನು ಈಸ್ಕೊಡಿ. ನೀವು ಹಾಕುವಂಥ ತಿಂಗಳಲ್ಲಿ ನಮ್ಮ ಆಟೋಗಾಗಲಿ ಕ್ಯಾಬ್ಗಾಗಲಿ ಬಿದ್ದೇ ಬೀಳುತ್ತೆ ಫೈನು, ನಾವು ಪೂರ್ತಿಯಾಗಿ ಕಟ್ತೀವಿ. ನೀವು ಕೊಡೋ ಅಂಥ 15 20 ದಿವಸಕ್ಕೆ ಆಫರು, ತಿಂಗಳು ಆಫರ್ ನಮಗೆ ಬೇಕಾಗಿಲ್ಲ. ನಾವು ಜೀವನ್ಪುರಿ ಅಂತ ನಾವೇನಾರ ಕೇಸ್ಗಳು ಹಾಕಿಸ್ಕೊಂಡ್ರೆ ನಾವು ಪೂರ್ತಿಯಾಗಿ ಗೌರ್ಮೆಂಟಿಗೆ ನಾವೇ ಭಿಕ್ಷೆ ಹಾಕ್ತೀವಿ. ನೀವು ನಮಗೆ ಭಿಕ್ಷೆ ಕೊಡಬೇಕಾಗಿಲ್ಲ ಸ್ವಾಮಿ. ದಯವಿಟ್ಟು ನಮಗೇನು ಬರಬೇಕೋ ಅದನ್ನು ಮಾಡಿಸ್ಕೊಡಿ ಅಂತ ನಾವು ಕೇಳ್ತಿದ್ದೀವಿ ಅಷ್ಟೇ. ನೀವು ಆಫರ್ಗಳೆಲ್ಲ ಬಿಡೋ ಅವಶ್ಯಕತೆಯೇ ಇಲ್ಲ. ಏನಕ್ಕೆ ಇದು ಯಾರಿಗೆ ಅನುಕೂಲಕ್ಕೆ ಬಿಡ್ತಾ ಇದ್ದೀರಾ ಅಂದರೆ, ನಿಮ್ಮ ಗೌರ್ಮೆಂಟಲ್ಲಿರುವಂಥ ಖಜಾನೆಗಳೆಲ್ಲ ತುಂಬಿಸ್ಕೊಳ್ಳೋಕ್ಕೋಸ್ಕರ ಬಿಡ್ತಾ ಇದ್ದೀರಾ. ತುಂಬಿಸ್ಕೊಳ್ಳೋಕ್ಕೋಸ್ಕರ ಬಿಡ್ತಾ ಇರೋದು ನೀವು. ಬಿಟ್ಬಿಡಿ ಇದು.